ನಮಸ್ತೆ ಎಲ್ಲ ನನ್ನ ರೈತ ಬಾಂಧವರಿಗೆ. ಹಲವಾರು ಜನ ಕೇಳ್ತಿದ್ರಿ ಟ್ರ್ಯಾಪ್ನ ಯಾವ ಥರ ಹಾಕಬೇಕು ಅಂತ. ಸೊ ಇವತ್ತು ನಾನು ಒಂದು ತೋಟಕ್ಕೆ ಬಂದಿದ್ದೀನಿ. ನಾನಿರುವಂಥ ಸ್ಥಳ ಬಂದು ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಹತ್ರ ನಾಗಸಂದ್ರ ಅಂತ ಗ್ರಾಮದಲ್ಲಿದ್ದೀನಿ. ಸೊ ಇಲ್ಲಿ ನಮ್ಮ ರೈತರು ತೆಂಗಿನ ತೋಟಕ್ಕೆ ಹಾಕಿದ್ದಾರೆ. ಹಲವಾರು ಜನ ಕಾಲ್ ಮಾಡಿದಾಗ ಇದು ಯಾವ ಥರ ಹಾಕಬೇಕು ಏನು ಅಂತ ಕೇಳ್ತಿದ್ರಿ. ಅದಕ್ಕೋಸ್ಕರ ಎಲ್ಲರಿಗೂ ಅನುಕೂಲ ಆಗಲಿ, ಯಾವ ಥರ ಟ್ರ್ಯಾಪ್ ಕಟ್ಟಬೇಕು, ಯಾವ ಥರ ಹಾಕಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ನೋಡೋರು ಬೇರೆಯವ್ರಿಗೂ ಶೇರ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಮತ್ತು ತೆಂಗಿನ ತೋಟದಲ್ಲಿ ಈ ಕಪ್ಪು ದುಂಬಿ ಹುಳ ಮತ್ತು ಈ ಕಾಂಡ ಕೊರಿಯೋ ಹುಳ ಅಡಿಕೆ ಮತ್ತು ತೆಂಗಲ್ಲಿ ಭಾಳ ಕಾಣಿಸುತ್ತೆ. ಹಲವಾರು ಜನ ಇದಕ್ಕೆ ಪರಿಹಾರ ಕಂಡುಹಿಡಿದಲ್ದೆ ಹಲವಾರು ಜನ ಕೃಷಿ ಇಲಾಖೆಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಈ ಬೇವಿನ ಹಿಂಡಿ ಮತ್ತು ಉಪ್ಪು ಹಾಕೋದ್ರಿಂದ ಹದಿನೈದು ಇಪ್ಪತ್ತು ದಿವಸದವರೆಗೂ ಕೆಲಸ ಮಾಡುತ್ತೆ. ಬಟ್ ಈ ನಾವು ಕೊಡ್ತಾರಂಥ ಒಂದು ಟ್ರ್ಯಾಪ್ ಬಂದ್ಬಿಟ್ಟು ಮೂರು ತಿಂಗಳವರೆಗೂ ಈ ಔಷಧಿ ಕೆಲಸ ಮಾಡುತ್ತೆ. ಇದು ಭಾಳ ಜನಕ್ಕೆ ಈ ಸುಳಿ ಹೊಡೆಯೋದಾಗಿರ್ಬೋದು, ಕಾಂಡ ಕೊರಿಯೋದಾಗಿರ್ಬೋದು ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೂ ಇವತ್ತು ನಾನು ಈ ತೋಟಕ್ಕೆ ಬಂದಿದ್ದೀನಿ. ಸೊ ನಾಪ್ಕ ಆಯಿತು, ಎಲ್ಲರೂ ಕೇಳ್ತಾ ಇರ್ತಾ ಇದನ್ನ ಯಾವ ಥರ ಕಟ್ಟಬೇಕು ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದೀನಿ. ಈಗ ನೀವು ನೋಡ್ಬೋದು ಯಾವ ಥರ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಇದು ಬಂದು ನಮ್ದು ಟ್ರ್ಯಾಪ್ ಇರುತ್ತೆ. ಈ ತರ ತಂತಿಲಿ ನಾವು ಕಟ್ಟಕ್ಕೆ ಹೇಳ್ತೀವಿ. ತಂತಿಲಿ ಕಟ್ಟೋದ್ರಿಂದ ಏನಾಗುತ್ತೆ, ನಿಮ್ಗೆ ಚೆನ್ನಾಗಿ ಗ್ರಿಪ್ ಆಗಿ ಕುತ್ಕೊಳ್ಳುತ್ತೆ. ಆಮೇಲೆ ಈ ಬಕೆಟ್ ಏನ್ ನೋಡ್ತೀರಾ, ಹಲವಾರು ಜನ ಕೇಳ್ತೀರಾ ನೀರ್ ಎಷ್ಟು ತುಂಬಬೇಕು ಎಷ್ಟು ತುಂಬಬೇಕು ಅಂತ. ನೀರು ಮುಕ್ಕಾಲ್ ಭಾಗ ಇರ್ಬೇಕು ಇಲ್ಲಿವರೆಗೂ. ಏನಕ್ಕೆ ನೀರ್ ಹಾಕೋದು ಅಂದ್ರೆ ಈ ಹುಳ ಏನ್ ಬೀಳುತ್ತೆ ಆ ಹುಳ ನೀರ್ ಒಳಗಡೆ ಹೋಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಗೆ ನಾವು ಈ ನೀರ್ನ ರೆಕಮೆಂಡ್ ಮಾಡ್ತೀವಿ. ಆಮೇಲೆ ಹಲವಾರು ಜನ ಈ ಮುಚ್ಚಳ ಏನಕ್ಕೆ ಕೊಟ್ಟಿದ್ದೀರಾ ಅಂತ ಕೇಳ್ತಾರೆ. ನೋಡ್ಬೋದು ಈ ಮುಚ್ಚಳನ. ಈ ಮುಚ್ಚಳ ಏನಿದೆ ಇಲ್ಲಿ ನಾನು ಮೆಡಿಸನ್ ಓಪನ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಈ ಮೆಡಿಸನ್ನೇ ಎಲ್ಲರಿಗೂ ಕನ್ಫ್ಯೂಷನ್ ಇದೆ ಯಾವ ಥರ ಹಾಕಬೇಕು ಅಂತ. ಏನು ಮಾಡಂಗಿಲ್ಲ, ಇದನ್ನ ಜಸ್ಟ್ ಈ ಹೋಲ್ ಒಳಗಡೆ ಹಾಕಿ ಟೈಟ್ ಮಾಡಿ ಇಷ್ಟೇ ನೀವು ಮಾಡಬೇಕಾಗಿರೋದು. ಕೆಲವರು ಕೇಳ್ತಾರೆ ಇದನ್ನ ನೀರ್ಗೆ ಹಾಕ್ಬೇಕಾ ಏನ್ ಹಾಕ್, ನೀರಿಗೆ ಎಲ್ಲೂ ಹಾಕಂಗಿಲ್ಲ. ಸೊ ಈ ಮೆಡಿಸನ್ ಹಿಂಗೆ ಹಾಕ್ಬಿಟ್ಟು ಇದನ್ನ ಕ್ಲೋಸ್ ಮಾಡಬೇಕು. ನೋಡಿದ್ರಲ್ಲ, ಇಷ್ಟು ಕ್ಲೋಸ್ ಮಾಡಿದ್ರೆ ಇಲ್ಲಿ ನೀವೇನು ಈ ಕಿಂಡಿ ಕಾಣಿಸ್ತಾ ಇದೆ ಈ ಜಾಗದಲ್ಲಿ, ಇಲ್ಲಿ ನೋಡ್ತಾ ಇದೀರಲ್ಲ, ಈ ಹುಳ ಬರೋದೇ ಈ ಜಾಗದಲ್ಲಿ. ನಾವ್ ಈ ತರ ಮೂರ್ ಕಡೆ ಜಾಗ ಕೊಟ್ಟಿದೀವಿ. ಸೊ ಈ ಸ್ಮೆಲ್ಗೆ ಅರ್ಧ ಎಕರೆವರೆಗೂ ಎಲ್ಲೇ ಹುಳ ಇದ್ರು, ಅಂದ್ರೆ ಈ ಕಾಂಡ ಕೊರಿಯೋದಾಗಿರ್ಬೋದು, ಸುಳಿ ಹೊಡೆಯೋದಾಗಿರ್ಬೋದು, ಈ ಹುಳಗಳು ಇದ್ರ ಒಳಗಡೆನೆ ಬರೋದು.